ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಕದಳಿಯತ್ತ ನಡೆದದ್ದನ್ನು ನಾವು ನೋಡ್ತೇವೆ. ಅಕ್ಕ ಮಹಾದೇವಿಯವರನ್ನ ಬೀಳ್ಕೊಡಲು ಶರಣರೆಲ್ಲರೂ ಕೂಡ ಅನುಭವ ಮಂಟಪದಿಂದ ಊರ ಹೊರಗಿನವರೆಗೂ ಅಕ್ಕ ಮಹಾದೇವಿಯವರ ಜೊತೆಗೆ ನಡೀತಾರೆ. ತಾಯಿ ನೀಲಾಂಬಿಕೆಯವರು ಮತ್ತು ನಾಗಲಾಂಬಿಕೆಯವರು ಅಕ್ಕ ಮಹಾದೇವಿಯರ ಜೊತೆಗೆ ಕೆಲವು ಜಂಗಮರನ್ನ ಕಳುಹಿಸಿಕೊಡ್ತಾರೆ. ಕದಳಿಯ ವನವನ್ನ ಮುಟ್ಟುವವರೆಗೂ ಕೂಡ ಜಂಗಮರು ಜೊತೆಗೆ ಸಾಕ್ತಾರೆ. ಕದಳಿ ವನದ ಮುಂದೆ ಅಕ್ಕ ಮಹಾದೇವಿ ಒಬ್ಬರೇ ಹೋಗಿ ನೀವು ಸಾಧನೆ ಮಾಡಿ, ಅಲ್ಲಿಯವರೆಗೆ ಹಳ್ಳಿ ಹಳ್ಳಿಗಳಲ್ಲಿ ಪ್ರವಚನ ಮಾಡಲು ಹಾಗೂ ಬಸವ ತತ್ವದ ಪ್ರಚಾರವನ್ನ ಮಾಡಲು ಜಂಗಮರು ಅಕ್ಕ ಮಹಾದೇವಿಯವರ ಜೊತೆಗಿರ್ತಾರೆ ಅನ್ನುವುದು ಅವರ ಉದ್ದೇಶ ಆಗಿತ್ತು. ಅದೇ ರೀತಿಯಾಗಿ ಅಕ್ಕ ಮಹಾದೇವಿಯವರು ಜಂಗಮರ ಜೊತೆಗೆ ಕಲ್ಯಾಣವನ್ನ ಬಿಟ್ಟು, ಅನುಭವ ಮಂಟಪವನ್ನ ಬಿಟ್ಟು ಕದಳಿಯ ವನದತ್ತ ಹೆಜ್ಜೆ ಇಡ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಬಸವ ತತ್ವವನ್ನ ಅಂಗವಿಸಿಕೊಂಡು ಅಪಾರ ಸಂತೃಪ್ತಿಯನ್ನ ತಾಳಿ ಆತ್ಯಂತಿಕ ಸಿದ್ಧಿಯನ್ನ ಪಡೆದಿದ್ದ ಅಕ್ಕ ಮಹಾದೇವಿಯು ಆ ತತ್ವದ ಸತ್ವವನ್ನ ಅನ್ಯರಿಗೆ ಮನಗಾಣಿಸಿಕೊಡುವಂತಹ ಮನೀಷೆ ತಾಳಿದ್ದಳು. ಸಂಜೆಯು ಅರ್ಧ ಜಾವ ಕಾಲ ಇರುತ್ತಿದ್ದಂತೆಯೇ ಒಂದು ಗ್ರಾಮದಲ್ಲಿ ವಾಸ್ತವ್ಯವನ್ನ ಹೂಡುತ್ತಿದ್ದರು. ಸಂಗಡವಿದ್ದ ಜಂಗಮರು ಊರೊಳಗೆ ನಡೆದು ಪ್ರಮುಖರನ್ನ ಕಂಡು ಅಕ್ಕ ಮಹಾದೇವಿಯ ಬೋಧೆಗಾಗಿ ಚಾವಡಿಯ ಕಟ್ಟೆಯನ್ನ ಗೊತ್ತುಪಡಿಸುತ್ತಿದ್ದರು. ಡಂಗೂರವನ್ನ ಸಾರಿದ ಬಳಿಕ ಜನತೆಯು ಅಲ್ಲಿ ಸಮಾವೇಶವಾಗುತ್ತಿದ್ದರು. ಅಕ್ಕ ಮಹಾದೇವಿಯ ಶಾಂತಮುದ್ರೆ, ಅಂತರ್ಮುಖ ಭವ್ಯ ವ್ಯಕ್ತಿತ್ವ, ಕಣ್ಣುಗಳಲ್ಲಿ ಮಿರುಗುವಂತಹ ತಪೋಕಾಂತಿಗಳನ್ನ ಕಂಡು ಬೆರಗಾಗುತ್ತಿದ್ದರು. ಇನಿದಾದ ಕಂಠದಿಂದ ನಡುವೆ ವಚನಗಳನ್ನ ಹಾಡುತ್ತಾ ಅವುಗಳ ಅರ್ಥವನ್ನ ವಿವರಿಸುತ್ತಿದ್ದರೆ ಕೇಳುಗರು ಮಂತ್ರಮುಗ್ಧರಾಗುತ್ತಿದ್ದರು. ಬೌದ್ಧಿಕ ಪ್ರತಿಭಾವಂತರು ವಚನಗಳ ಶಾಸ್ತ್ರೀಯ ವಿವೇಚನೆಗೆ ಪಂಡಿತ ಪಾಮರರನ್ನ ಸೆರೆಹಿಡಿಯುವ ಅಪೂರ್ವ ನಿರೂಪಣಾ ಸಾಮರ್ಥ್ಯಕ್ಕೆ ತಲೆ ತೂಗುತ್ತಿದ್ದರು. ಹೀಗೆ ಪಟ್ಟಣಕ್ಕೆ ಪಂಚರಾತ್ರಿಯಂತೆ, ಹಳ್ಳಿಗೆ ಏಕರಾತ್ರಿಯಂತೆ ಬೋಧೆ ಮಾಡುತ್ತಾ ಸಾಗಿರುವಾಗ ಪ್ರವಾಸ ಮಧ್ಯದಲ್ಲಿ ಅಪೂರ್ವ ಘಟನೆಯೊಂದು ಜರುಗಿತು. ಮುತ್ತೂರಿನ ಗೌಡರಾದಂತಹ ಮಲ್ಲಪ್ಪನವರು ಸ್ವಭಾವತಃ ಧರ್ಮಬೀರುಗಳು, ಸಜ್ಜನರು, ಸಹೃದಯರು. ತಮ್ಮ ಊರಿಗೆ ಆಗಮಿಸಿ ಗುಡಿಯೊಂದರಲ್ಲಿ ವಸತಿ ಮಾಡಿದ್ದ ಅಕ್ಕ ಮಹಾದೇವಿಯ ಆಗಮನದ ವಾರ್ತೆ ಜಂಗಮರ ಮೂಲಕ ಕರ್ಣಪಟಲವನ್ನು ತಲುಪುತ್ತಲೇ ರೆಕ್ಕೆ ಮೂಡಿದ ಹಕ್ಕಿಯಂತೆ ಉತ್ಸುಕ ಚಿತ್ತರಾಗಿ ಸ್ವಾಗತಿಸಲು ಹೋದರು. ಅಕ್ಕ ಮಹಾದೇವಿಯ ಉತ್ತುಂಗ ವ್ಯಕ್ತಿತ್ವಕ್ಕೆ ತಲೆಬಾಗಿ ಅಂದಿನ ಅನುಭವಗೋಷ್ಠಿಯನ್ನ ತಮ್ಮ ಮನೆಯ ಮುಂದಿನ ಬಯಲ ಅಂಗಲದಲ್ಲಿ ಏರ್ಪಡಿಸಿದರು.
ಅಂದು ಅಕ್ಕ ಮಹಾದೇವಿ ನೀಡಿದ ಉದ್ಬೋಧಕ ಪ್ರವಚನವು ತನ್ಮಯತೆಯ ತೊರೆಯಲ್ಲಿ ಎಲ್ಲರನ್ನ ಮೀಯಿಸಿ ಅವರ ಹೃದಯಗಳನ್ನ ಸೆರೆಹಿಡಿಯಿತು. ಊರಗೌಡರಾದಂತಹ ಮಲ್ಲಪ್ಪನವರು ಸಂಪ್ರೀತರಾಗಿ ತಮ್ಮ ಮನೆಯ ಪೂಜಾ ಪ್ರಸಾದಗಳಿಗೆ ಬಿನ್ನಹ ಮಾಡಿಕೊಂಡರು. ಇನ್ನೆರಡು ದಿವಸಗಳ ಕಾಲವಾದರೂ ಇದ್ದು ಧರ್ಮದ ಜ್ಞಾನವನ್ನ ಕೊಡಬೇಕು ಎಂದು ವಿನಂತಿಸಿದರು. ಅಷ್ಟೇ ಅಲ್ಲದೆ ಮರುದಿವಸ ತಾಪಸಿಗಳು ಓರ್ವರು ತಮ್ಮೂರಿಗೆ ತಮ್ಮ ಮನೆಗೆ ಆಗಮಿಸಲಿರುವಂತಹ ಕಾರಣ ಅವರ ಪೂಜೆಯು ವೈಭವದಿಂದ ಸಾಗಲಿರುವುದರಿಂದ ಇದ್ದು ಪೂರೈಸಿಕೊಂಡು ಹೋಗಬೇಕೆಂದು ಬೇಡಿಕೊಂಡಾಗ ಅಕ್ಕ ಮಹಾದೇವಿಗೆ ನಿರಾಕರಿಸುವ ಸಾಧ್ಯತೆ ಉಳಿದಿರಲಿಲ್ಲ. ಅದಕ್ಕಿಂತಲೂ ಮಿಗಿಲಾಗಿ ತಾಪಸಿಗಳು ಓರ್ವರು ಬರಲಿರುವರು ಎಂಬ ವಾರ್ತೆ ಕರ್ಣಾನಂದಕರವಾಗಿತ್ತು. ಉನ್ನತ ಮಟ್ಟದ ಶರಣರನ್ನ ಸಂದರ್ಶಿಸಿ ದರ್ಶನ ಲಾಭವನ್ನ ಪಡೆಯಲು ಆತುರಗೊಂಡು ಮನಸ್ಸು ಉತ್ಸಾಹಪೂರ್ಣವಾಯಿತು. ಮರುದಿನ ಸಂಜೆಯ ಮುನ್ನ ಗುರುಗಳು ಬರಲಿದ್ದರಿಂದ ತರಳಿರು, ತೋರಣ, ಚಳೆವು, ರಂಗವಲ್ಲಿ, ಸಾರಣೆ ಕಾರಣೆಗಳಿಂದ ಮನೆ ಓಣಿಗಳು ಅಂದಗೊಳಿಸಲ್ಪಟ್ಟವು. ಸುಪ್ರಭಾತದಲ್ಲಿಯೇ ಬಂಡಿಗಟ್ಟಲೆ ಪೂಜಾ ಸಾಮಗ್ರಿಗಳು, ಅದನ್ನ ಅಣಿಗೊಳಿಸುವಂತಹ ಶಿಷ್ಯ ಪರಿವಾರ, ಅವುಗಳ ರಕ್ಷಣೆಗಾಗಿ ರಾಜಾಶ್ವವನ್ನ ಆರೋಹಿಸಿದಂತಹ ಶಸ್ತ್ರಸಜ್ಜಿತ ಭಟರ ಆಗಮನವಾಯಿತು. ಊರಿನ ಜನರೆಲ್ಲ ಬೆರಗಾಗಿ ನೋಡುತ್ತಲಿದ್ದರು. ಇವೆಲ್ಲವೂ ಸೂಜಿಕದ ಭವ್ಯ ಕಾರ್ಯಗಳಾಗಿ ಕಂಡರೂ ಗುರುಗಳು ಬಹಳ ದೊಡ್ಡವರು ಇರಬೇಕು ಎಂದು ಕುತೂಹಲಿತರಾದರು. ಭಯ ಭಕ್ತಿಗಳ ಸಮ್ಮಿಶ್ರ ಭಾವದಿಂದ ಅಡ್ಡ ಪಲ್ಲಕ್ಕಿಯ ಮೂಲಕ ಸ್ವಾಗತಿಸಿದರು ಊರ ಭಕ್ತಿ ವೃಂದದವರು. ಗೌಡರು ಮುಂದಾಳತ್ವವನ್ನು ವಹಿಸಿ ಗೌರವಿಸಿ ಪಾದಪೂಜೆಯನ್ನ ಮಾಡಿ ಒಳಗೆ ಕರೆದುಕೊಂಡು ಉನ್ನತ ಪೀಠವನ್ನ ಕೊಟ್ಟರು. ಅಕ್ಕ ಮಹಾದೇವಿ ಬೋಧೆಯನ್ನ ಮುಗಿಸಿ ಊರ ಹೊರಗಿನ ಗುಡಿಯಲ್ಲಿ ಇರಲು ಇಚ್ಛಿಸಿದಳು. ಪ್ರಶಾಂತವಾದಂತಹ ವಾತಾವರಣವಿದ್ದರೆ ಪೂಜೆಯು ನೆಮ್ಮದಿಯಾಗಿ ಸಾಗುವ ಕಾರಣ ಅಲ್ಲಿದ್ದು ಮರುದಿನ ಪೂಜ್ಯರ ಪೂಜಾ ಸಂದರ್ಶನಕ್ಕೆ ಬರುವ ವಿಚಾರವನ್ನ ಗೌಡರ ಮುಂದೆ ಇಟ್ಟಳು. ಸುಪ್ರಭಾತದ ಮಂಗಳಮಯ ವಾತಾವರಣದಲ್ಲಿ ಪೂಜೆಯನ್ನ ಮುಗಿಸಿಕೊಂಡು ಮುಂಜಾವಿನ ಎರಡನೇ ಜಾವಕ್ಕೆ ಆಗಮಿಸಿದಳು. ಭವ್ಯವಾದ ವಿಸ್ತಾರವಾದಂತಹ ಕರಿಯ ಕಂಬಳ ಮನೆಯದು. ಶಿಷ್ಯರುಗಳು ನಡುಮನೆಯನ್ನ ಶುದ್ಧೀಕರಿಸಿದ ಬಾವಿಯ ನೀರಿನಿಂದ ತೊಳೆದು ಮಡಿ ಮಾಡಿದರು. ನುಣ್ಣನೆಯ ಬೂದಿ, ಹುಣಸೆ ಹಣ್ಣು, ಉಪ್ಪಿನಿಂದ ತಿಕ್ಕಿ ತೊಳೆದು ಭಾಜನಗಳು ಫಳಗುಟ್ಟುವಂತೆ ಮಾಡಿದ್ದರು. ಪೂಜಾ ಮರಿಗಳು ಒದ್ದೆ ಮಡಿಯನ್ನ ಉಟ್ಟೆ ಸಲಕರಣೆಗಳನ್ನ ಹೊಂದಿಸುತ್ತಾ ಇದ್ದರು. ಬಾವಿಯ ಹತ್ತಿರದಲ್ಲಿಯೇ ಮಾಮರ ವೃಕ್ಷದ ಕೆಳಗೆ ಅಕ್ಕ ಮಹಾದೇವಿ ಶಾಂತ ಚಿತ್ತಳಾಗಿ ಕುಳಿತು ಅಧ್ಯಯನದಲ್ಲಿ ತೊಡಗಿದ್ದಳು.
ಪೂಜಾರಂಭಕ್ಕೆ ಸಾಕಷ್ಟು ಸಮಯವಿದ್ದಂತಹ ಕಾರಣ ಹಿತ್ತಲಿನ ಕೈತೋಟದಲ್ಲಿ ಆಸೀನರಾಗಿರುವಾಗಲೇ ಅಲ್ಲಿಯೂ ಮಾತುಕತೆ ಆರಂಭವಾದವು. ಬಾವಿಗೆ ನೀರು ಸೇದಲು ಬಂದ ಪೂಜಾ ಮರಿಗಳು ಗೊಣಗುತ್ತಿದ್ದರು. ಯಾರ ಮನೆಗಾದ್ರೂ ಪೂಜೆ ಇದ್ರೆ ನನ್ನ ರಟ್ಟೆಗಳು ಬಿದ್ದು ಹೋಗ್ತಾವಯ್ಯ, ನೀರು ಸೇದಿ ಸೇದಿ ಹೆಣ ಆಗ್ಬೇಕು. ಚಳಿಗಾಲ ಇರಲಿ ಮಳೆಗಾಲ ಇರಲಿ ಒದ್ದೆ ಬಟ್ಟೆ ಉಟ್ಕೊಂಡು ಯಾರು ಒದ್ದಾಡ್ಬೇಕು? ಏನ್ ಮಾಡೋದಯ್ಯ, ಹೊಟ್ಟೆಪಾಡಿಗಾಗಿ ಇದೊಂದು ಉದ್ಯೋಗ. ಕಷ್ಟ ಪಡದೆ ಇದ್ರೆ ಸಂಬಳ ಕೊಡ್ತಾರಾ? ಹೆಂಡತಿ ಮಕ್ಕಳು ಗತಿ ಏನು? ಇನ್ನೋರ್ವ ನಿಟ್ಟಿಸುರನ್ನ ಎರೆಯುತ್ತಿದ್ದ. ಅಧ್ಯಯನದಲ್ಲಿ ಮಗ್ನಳಾದಂತಹ ಅಕ್ಕ ಮಹಾದೇವಿ ತನ್ನ ದೃಷ್ಟಿಯನ್ನ ಹರಿಸಿ ಅವರನ್ನ ಒಮ್ಮೆ ಗಮನಿಸಿದಳು. ಅನ್ಯರಿಗೆ ಹೊರೆಯಾಗುವಂತೆ ಪೂಜೆಯನ್ನ ಮಾಡಬೇಕೆ, ಇದೆಂತಹ ವಿಚಿತ್ರ ಎಂದುಕೊಂಡಳು. ತಪಸ್ವಿಗಳು ಮಿಂದು ನಡುಮಣೆಗೆ ಕಾಲಿರಿಸುವುದರಲ್ಲಿ ಅವರ ಪೂಜೆಗೆ ಅಣಿಯಾಗಿತ್ತು. ಗೌಡರು ನಡುಮಣೆಯಲ್ಲಿ ಹಸಿರು ಮಂಟಪವನ್ನ ಮಾಡಿ ವಿಶಾಲವಾದ ಕಟ್ಟಿಗೆಯ ಮಣೆಯನ್ನ ಇಟ್ಟಿದ್ದರು. ಗುರುಗಳು ಬಂದು ಪೂಜಾರಿಗಳ ಮಂತ್ರಘೋಷದ ಮಧ್ಯೆ ಆಸನವನ್ನ ಏರಿದರು. ತಮ್ಮೆದುರಿನ ಮಣೆಯ ಮೇಲೆ ಬಂಗಾರದ ಹರಿವಾಣವನ್ನ ಇಟ್ಟು ಇಷ್ಟಲಿಂಗವನ್ನ ಅದರ ಮೇಲಿಟ್ಟು ಸೂತ್ರವನ್ನ ಕಟ್ಟಿದರು. ಪೂಜ್ಯರು ಬಿಜಂಗೈಯುತ್ತಲೇ ಪತ್ನಿ ಸಮೇತರಾಗಿ ಗೌಡರು ಒದ್ದೆಯನ್ನ ಉಟ್ಟು ಮೊಟ್ಟ ಮೊದಲ ಬಿಂದಿಗೆ ನೀರನ್ನ ಲಿಂಗಕ್ಕೆ ಎರೆದರು. ಹನ್ನೊಂದು ವರಹಗಳನ್ನ ಇತ್ತು ಒಂದು ಬಿಂದಿಗೆ ನೀರನ್ನ ಲಿಂಗಕ್ಕೆ ಎರೆಯಬೇಕಾಗಿತ್ತು. ನೂರೊಂದು ಕೊಡಗಳನ್ನ ವಿಶೇಷ ಪೂಜೆಗೆ ಎರೆದುಕೊಳ್ಳುವ ನೇಮ ಅವರದಾಗಿತ್ತು. ಪೂಜಾರಿಗಳು ಮಂತ್ರಘೋಷ ಮಾಡುತ್ತಲೇ ಇದ್ದರು. ಬೇರೆ ಬೇರೆ ಭಕ್ತರು ಬಂದು ಪಾರು ಪತ್ತೇಗಾರರಿಗೆ ಹಣವನ್ನ ಸಲ್ಲಿಸಿ ನೀರನ್ನ ಎರೆಯುತ್ತಿದ್ದರು. ಆದರೆ ಆ ಊರಿನಲ್ಲಿ ಗೌಡರ ಮಾತನ್ನ ಮನ್ನಿಸಿ ಕೆಲವರು, ಸ್ವಯಂ ಭಕ್ತಿಯಿಂದ ಕೆಲವರು ಎರೆಯಲು ಉದ್ಯೋಕ್ತರಾದರೂ ಕೂಡ ನೂರೊಂದು ಕೊಡಗಳಿಗೆ ಇಪ್ಪತ್ತು ಕೊರತೆಯಾದಾಗ ತಣ್ಣೀರನ್ನ ಎರೆಸಿಕೊಳ್ಳುತ್ತಿದ್ದರೂ ಗುರುಗಳು ಕೆಂಡದಲ್ಲಿ ಮಿಂದಂತೆ ಉದ್ರಿಕ್ತರಾದರು. ಆಗ ವ್ಯವಸ್ಥಾಪಕ ಶಿಷ್ಯವೃಂದವು ಗೌಡರನ್ನ ಕಣ್ಸನ್ನೆ ಮಾಡಿ ಪಕ್ಕಕ್ಕೆ ಕರೆದುಕೊಂಡು ಹೋಗಿ ನುಡಿಯಿತು, ಇದೆಂಥ ಅಪಚಾರ, ಗುರುಗಳಿಗೆ ಮುಖಭಂಗ. ಹಿಡಿದ ನೇಮವನ್ನ ಪೂರೈಸುವ ಶಕ್ತಿ ನಿಮಗಿಲ್ಲದಿದ್ದರೆ ನೂರೊಂದು ಕೊಡದ ನೇಮವನ್ನ ಯಾಕೆ ಹಿಡಿಬೇಕಿತ್ತು? ನೋಡ್ರಿ, ಮಹಾಗುರು ಬಸವಣ್ಣನವರು ಹೇಳ್ತಾರೆ, ಇದ್ದುದ ವಂಚನೆ ಮಾಡದಿದ್ದರೆ ಅದು ನೇಮ, ನಡೆದು ತಪ್ಪದಿದ್ದರೆ ನೇಮ, ನುಡಿದು ಹುಸಿಯದಿತ್ತಡೆ ನೇಮ. ನಮ್ಮ ಕೂಡಲ ಸಂಗನ ಶರಣರು ಬಂದಡೆ ಒಡೆಯರಿಗೊಡವೆಯನ್ನ ಒಪ್ಪಿಸುವುದೇ ನೇಮ. ಹೀಗೆ ಓರ್ವನು ಹೇಳಿದಾಗ ಇನ್ನೋರ್ವನು ದನಿಗೂಡಿಸಿದ. ಹೌದು, ಆ ಮಹಾನ್ ಭಾವರೇ ಹೇಳ್ತಾ ಇದ್ದಾರೆ, ಹಿಡ್ದಿದನ್ನ ಕಡೆ ಮುಟ್ಸ್ದೇ ಇದ್ರೆ ಕೂಡಲ ಸಂಗಮ ದೇವನು ನಡು ನೀರಿನಲ್ಲಿ ಅದ್ದುವನು ಎಂಬುದಾಗಿ. ಗೌಡ್ರೆ, ತಾವು ನೂರೊಂದು ಕೊಡಗಳ ನೇಮವನ್ನ ಪೂರೈಸ್ತಿದ್ರೆ ಗುರುಗಳ ಶಾಪವಾದ್ರೂ ತಟ್ಟಿತ್ತು ಇಲ್ಲವೇ ದೇವನ ಕ್ರೂರ ದೃಷ್ಟಿಗೆ ನೀವು ಪಾತ್ರರಾಗುವಿರಿ.
ಗೌಡರು ಗಾಳಿಗೆ ಸಿಕ್ಕ ಬಾಳೆಯ ಎಲೆಯಂತೆ ಗಡಗನೆ ನಡುಗಿ, ಸ್ವಾಮಿ, ಪರಿಹಾರವನ್ನ ತಾವೇ ಸೂಚಿಸ್ರಿ, ನಾನಾರ ಏನ್ ಮಾಡ್ಲಿ? ಊರಾಗಿರೋ ನಮ್ ಜನದ ಮನೆ ಮುಗಿದ್ವು. ಇನ್ನು ಕೆಲವರು ಬಸವಣ್ಣನಪ್ಪನವರ ಕಟ್ಟುನಿಟ್ಟು ಶಿಷ್ಯರು, ಅವರು ಇಂಥದನ್ನ ಆಡಂಬರ ಅಂತ ಹೀಯಾಳ್ತಾರೆ, ಒಪ್ಪಾಕಿಲ್ಲ. ಗೌಡ್ರೆ, ಬಸವಣ್ಣನವರೇ ಆ ವಚನದಲ್ಲಿ ಹೇಳಿಲ್ವೇ, ನುಡಿದು ಹುಸಿಬಾರ್ದು, ಶರಣರಿಗೆ ಧನ ಒಪ್ಪಿಸ್ಬೇಕು ಅಂತ? ಯಪ್ಪ, ಆ ಜನನ ಒಪ್ಸೋಕೆ ಆಗಕ್ಕಿಲ್ರಿ, ಬೇರೇನಾರ ಹೇಳ್ರಿ. ಒಳ್ಳೇದು, ಉಳಿದ ಇಪ್ಪತ್ತು ಬಿಂದಿಗೆಗಳ ಹಣನ ನೀವೇ ತುಂಬಿ ನಿಮ್ಮ ಮಂದಿ ಮನೆಯಿಂದ ಎರಿಸ್ಬಿಡ್ರಿ. ಗೌಡರು ಸಮಾಧಾನದ ಉಸಿರನ್ನ ಎಳೆದು ನೇಮವನ್ನ ಪೂರೈಸಿ ಸಂತೃಪ್ತಿ ಪಟ್ಟರು. ಮೌನ ಪ್ರೇಕ್ಷಕಳಾಗಿ ವೀಕ್ಷಿಸಿದಂತಹ ಅಕ್ಕ ಮಹಾದೇವಿಯ ಹೃದಯದಲ್ಲಿ ವಿಷಣ್ಣ ಭಾವದ ಬಿರುಗಾಳಿ ಬೀಸುತ್ತಿತ್ತು. ಬಸವಣ್ಣನವರ ವಚನಗಳನ್ನು ದುರುಪಯೋಗ ಮಾಡಿಕೊಂಡಿದ್ದನ್ನ ಕಂಡು ತಳಮಳಗೊಂಡಿದ್ದಳು. ಶ್ರಮವಹಿಸಿ ಮಾತನ್ನ ಬಂಧಿಸಿ ಇಟ್ಟಿದ್ದಳು. ವಿಶಾಲವಾದ ನಡುಮನೆಯಲ್ಲಿ ಉರಿಯುತ್ತಿದ್ದಂತಹ ದೀವಿಗೆಗಳ ಬೆಳಕಿನಲ್ಲಿ ಬೆಳ್ಳಿ ಬಂಗಾರಗಳ ಸಲಕರಣೆಗಳು ಉಜ್ವಲವಾಗಿ ಹೊಳೆಯುತ್ತಿದ್ದವು. ಕೆಲವು ಭಕ್ತರಂತೂ ಆ ವೈಭವಕ್ಕೆ ಮಾರು ಹೋಗಿ ಮೂಕರಾಗಿದ್ದರು. ನೂರಾರು ನಂದಾ ದೀಪಗಳು ತುಪ್ಪವನ್ನ ಸುರಸುರನೆ ಕುಡಿಯುತ್ತಾ ತೇಜೋಮಾನವಾದಂತಹ ಪ್ರಭೆಯನ್ನ ಚೆಲ್ಲಿದ್ದವು. ತಾಪಸಿಗಳು ಚಟಪಟನೆ ಅರಳು ಹುರಿದಂತೆ ಸಂಸ್ಕೃತ ಮಂತ್ರಗಳನ್ನ ಪಠಿಸುತ್ತಾ ಅಭಿಷೇಕ ಮಾಡತೊಡಗಿದಾಗ ಅವರ ವಿದ್ವತ್ತಿಗೆ ಗ್ರಾಮದ ಜನರು ತಲೆದೂಗಿದರು. ಹಾಲು, ತುಪ್ಪ, ಜೇನುತುಪ್ಪ ಇತ್ಯಾದಿಗಳ ನವಾಮೃತದ ಅಭಿಷೇಕ ಮಾಡಿದಾಗ ಹೆಂಗಳೆಯರು ಮೂಗಿನ ಮೇಲೆ ಬೆರಳನ್ನ ಇರಿಸಿಕೊಂಡರು. ಯವ್ವಾ, ಎಂಥ ಪುಣ್ಯಪುರುಷನೇ, ನಮ್ ಹಣೆಬರಕ್ಕೆ ಕುಡಿಯಾಕೆ ಮಿಳ್ಳೆ ಹಾಲ್ ಸಿಗಲ್ಲ, ಉಸಿರು ಕೊಟ್ಟಿ ಹತ್ರು ಕೌಸ್ಕುಳ್ಗೆ ಒಂದು ಬಗಳೆ ತುಪ್ಪ ಇರಲ್ಲ, ಪುಣ್ಯಾತ್ಮ ಕೊಡಗಟ್ಲೆ ಹಾಲು ತುಪ್ಪ ಎರಿತಾನೆ, ಎಲ್ಲಾರ್ಗೂ ಬಾ ಅಂದ್ರೆ ಬಂದೀತ, ಪುಣ್ಯ ಮಾಡಿ ಹುಟ್ಟವ್ರೆ, ದಿನ ದೇವರಿಗೆ ಹಾಲು ತುಪ್ಪ ಎರಿತಾರೆ. ಈ ಮಾತುಗಳನ್ನ ಕೇಳಿ ಅಕ್ಕ ಮಹಾದೇವಿಯ ಹೃದಯದಲ್ಲಿ ವೇದನೆಯ ಹಾವು ಸರಿದಾಡಿತು. ಗುರುಗಳು ಕೋಟಿ ಬಿಲ್ವಾರ್ಚನೆಯ ನೇಮದವರಾದ ಕಾರಣ ಶಿಷ್ಯರು ಪುಟ್ಟಿಗಟ್ಟಳಲ್ಲಿ ತಂದಿದ್ದಂತಹ ಬಿಲ್ವ ಪತ್ರೆಗಳನ್ನ ಏರಿಸುತ್ತಲೇ ಹೋದರು. ಅದನ್ನ ಕಂಡು ಬೆರಗಾದಳು ಅಕ್ಕ ಮಹಾದೇವಿ. ಅನುಭವ ಮಂಟಪದಲ್ಲಿ ಮಹಾಯೋಗಿಗಳನ್ನ, ದಿವ್ಯಜ್ಞಾನಿಗಳನ್ನ, ಸಾಕ್ಷಾತ್ಕಾರ ಪಡೆದು ನಿಂತಹ ಸಿದ್ಧ ಪುರುಷರನ್ನೆಲ್ಲ ಕಂಡಿದ್ದಳು ಆಕೆ. ಅವರುಗಳು ಅತ್ಯಂತ ಸರಳ ಜೀವಿಗಳು, ಭಾವ ಪ್ರಧಾನ ಪೂಜಕರು ಆಗಿದ್ದರೆ ವಿನಃ ಶುಷ್ಕಾಚಾರದ ಜಂಜಡಕ್ಕೆ ಸಿಕ್ಕಿ ಬಿದ್ದಿರಲಿಲ್ಲ. ಇಷ್ಟಲಿಂಗವೇ ಕಾಣದಂತೆ ಪುಟ್ಟಿ ಪತ್ರೆಯನ್ನ ಒಟ್ಟಿದರೆ ತ್ರಾಟಕ ಯೋಗ ಅನುಸಂಧಾನಗಳಿಗೆ ಅವಕಾಶ ಎಲ್ಲಿಯದು?
ಎಲ್ಲರೂ ಇದೇ ಪರಿಯಲ್ಲಿ ಪೂಜಿಸೋದಾದರೆ ಗಿಡಗಳ ಗತಿ ಏನಾಗಬೇಕು? ಇದನ್ನೆಲ್ಲ ಚಿಂತಿಸುತ್ತಾ ಅಕ್ಕ ಮಹಾದೇವಿ ವ್ಯಥಿತಗೊಂಡಳು. ಯವ್ವ, ತುಪ್ಪದ ದೀಪಗಳ ಸಂಭ್ರಮ ನೋಡಿ, ಒಬ್ಬ ಸ್ತ್ರೀಯು ಮೊಳಕೈಯನ್ನ ತಿವಿದು ಪಕ್ಕದವಳಿಗೆ ಹೇಳಿದಳು. ಆಲೋಚನೆಯ ಜಾಲದಿಂದ ಹೊರಬರುತ್ತಾ ಅಕ್ಕ ಮಹಾದೇವಿ ಅತ್ತ ನೋಡಿದಳು. ಒಂದು, ಹನ್ನೊಂದು, ನೂರೊಂದು, ಸಾವಿರೊಂದು, ಲಕ್ಷದೊಂದು ತುಪ್ಪದ ಆರತಿಗಳನ್ನು ಬೆಳಗುವಾಗ ಇಡೀ ನಡುಮನೆ ಮಿಂಚಿನ ಅರಮನೆಯಾಯಿತು. ಲಕ್ಷದ ಒಂದು ದೀಪ, ಅಬ್ಬಾ ಏನು ಬೆಳಕು! ಕೈಲಾಸವೇ ಇಳಿದಂಗೆ ಐತಲ್ವೇ? ಮೊನ್ನೆ ನನ್ನ ಕೂಸಿಂಗೆ ಹೊಟ್ಟೆ ನೋಸಕಕ್ಕಿತ್ತು, ಬಿಸಿಯನ್ನ ತುಪ್ಪ ತಿನ್ನಿಸ್ಬೇಕು, ಆದರೆ ಸಾಧ್ಯ ಆಗಲಿಲ್ಲ. ನಮ್ದು ಪಾಪಿ ಜನ್ಮ. ಅವರು ಪಡೆದು ಹುಟ್ಟ್ಯಾರವ್ಯ, ಮಗಿ ಮಗಿ ಗಟ್ಲೆ ತುಪ್ಪ ದೀಪಕ್ಕೆರೆದು ಪುಣ್ಯ ಗಳಿಸ್ತಾರೆ. ಆ ಸ್ತ್ರೀಯ ಹೃದಯದಿಂದ ಹೊರಹೊಮ್ಮಿದ ನಿಟ್ಟುಸಿರು ಅಕ್ಕ ಮಹಾದೇವಿಯನ್ನ ದಹಿಸಿತು. ನೆನಪಿನ ಚಕ್ರ ಹಿಂದಕ್ಕೆ ಗರಗರನೆ ಓಡಿತು. ಶರಣರೇ, ಅಕ್ಕ ಮಹಾದೇವಿಯು ಯಾವ ನೆನಪಿನ ಚಕ್ರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.